Hi hello friends, welcome back to our YouTube channel. ನಾನು ಇವತ್ತಿನ ವಿಡಿಯೋದಲ್ಲಿ ಬಜೆಟ್ ಫ್ರೆಂಡ್ಲಿ ಆಗಿ ನಾವು ಮನೆಯಲ್ಲಿ ಯಾವ ರೀತಿ ಸೇವಿಂಗ್ ಮಾಡೋದು ಅನ್ನೋದನ್ನ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ನ್ಯೂ ಆಗಿ ಮ್ಯಾರೇಜ್ ಆಗಿರೋರಿಗೆ ಮತ್ತು ಮಕ್ಕಳಿಗೆ ಸ್ಕೂಲಿಗೆ ಅಂತ ಎಲ್ಲ ಸೇವಿಂಗ್ ಮಾಡೋರಿಗೆ, ಮನೆ ಖರ್ಚು ಯಾವ ರೀತಿ ಮಾಡೋದು ಗೊತ್ತಾಗ್ದಲ್ಲೇ ಟೆನ್ಷನ್ ಆಗಿರೋರಿಗಂತೂ ತುಂಬ ಹೆಲ್ಪ್ಫುಲ್ ಆಗಿ ಇರುತ್ತೆ ಈ ವಿಡಿಯೋ. ಯಾವ ರೀತಿ ಸೇವ್ ಮಾಡ್ಬೋದು ನಾವು ಬಜೆಟ್ ಫ್ರೆಂಡ್ಲಿ ಆಗಿ, ಅದಕ್ಕಾಗಿ ಈ ವಿಡಿಯೋ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಪ್ಲಾನಿಂಗ್ ಅಂದರೆ ಮನೆಯಲ್ಲಿ ಯಾವ್ಯಾವ ರೀತಿ ಯಾವ್ಯಾವ ಖರ್ಚಿಗೆ ಎಷ್ಟೆಷ್ಟು ದುಡ್ಡನ್ನು ನಾವು ಮೊದಲೇ ಡಿಸೈಡ್ ಮಾಡಿ ಇಟ್ಕೋಬೇಕು, ಎಷ್ಟೆಷ್ಟು ದುಡ್ಡನ್ನು ನಾವು ಯಾವ ರೀತಿಯಾಗಿ ಒಂದು ಒಂದು ರಫ್ ಸ್ಕೆಚ್ ಹಾಕಿ ಇಟ್ಕೋಬಹುದು, ಅದನ್ನು ಬಜೆಟ್ ಪ್ಲಾನಿಂಗ್ ಅಂತ ಹೇಳ್ತೀವಿ. ಅಂದರೆ ಡಿಸೈಡ್ ಮಾಡಿ ಮೊದಲೇ ಅದಕ್ಕಾಗಿ ನಾವು ದುಡ್ಡನ್ನು ಎತ್ತಿ ಇಡೋದು, ಅದರಿಂದ ನಮಗೆ ತುಂಬ ಹೆಲ್ಪ್ಫುಲ್ ಆಗುತ್ತೆ. ಒಂದು ಬಜೆಟ್ ಪ್ಲಾನಿಂಗ್ ಇಲ್ಲ ಅಂದರೆ ದುಡ್ಡು ನಾವು ಯಾವ ರೀತಿ ಎಷ್ಟು ಖರ್ಚು ಮಾಡ್ತೀವಿ ಅನ್ನೋದು ನಮಗೆ ಗೊತ್ತೇ ಆಗಲ್ಲ. ದುಡ್ಡು ಹತ್ತು ಸಾವಿರ ಆಗಲಿ ಇಪ್ಪತ್ತು ಸಾವಿರ ಆಗಲಿ ಕೈಯಿಂದ ಹೇಗೆ ಖರ್ಚಾಗುತ್ತೆ ಅಂತಲೇ ಗೊತ್ತಾಗಲ್ಲ ನಮಗೆ. ಅದಕ್ಕಾಗಿ ಈ ಬಡ್ಜೆಟ್ ಪ್ಲಾನಿಂಗ್ ನಮಗೆ ತುಂಬ ಹೆಲ್ಪ್ಫುಲ್ ಆಗಿರುತ್ತೆ. ನಾವು ಯಾವುದಕ್ಕೂ ಎಷ್ಟೆಷ್ಟು ಖರ್ಚು ಮಾಡಬೇಕು ಅನ್ನೋದನ್ನ ಮೊದಲೇ ಡಿಸೈಡ್ ಮಾಡ್ಕೊಳ್ಳೋದು ತುಂಬ ಹೆಲ್ಪ್ಫುಲ್ ಆಗಿರುತ್ತೆ. ಅದರಿಂದ ನಮ್ಮ ಕೈಯಲ್ಲಿ ಸ್ವಲ್ಪ ದುಡ್ಡು ಸೇವ್ ಆಗಿ ಕೂಡ ಇರುತ್ತೆ. ಸೇವಿಂಗ್ ಕೂಡ ನಾವು ಇದರಿಂದ ತುಂಬ ಚೆನ್ನಾಗಿ ಮಾಡ್ಕೊ. ಅದಕ್ಕೆ ನಾನೀಗ ಒಂದು ಬಜೆಟ್ ಪ್ಲಾನಿಂಗಿಗೆ ನಾವು ಎಷ್ಟೆಷ್ಟು ದುಡ್ಡನ್ನು ಯಾವ ರೀತಿ ಸೇವ್ ಮಾಡ್ಬೋದು, ಎಷ್ಟೆಷ್ಟು ಖರ್ಚು ಮಾಡ್ಬೋದು ಎಲ್ಲದ್ರ ಬಗ್ಗೆನೂ ನಾನೊಂದು ರಫ್ ಸ್ಕೆಚ್ ಹಾಕಿ ನಿಮಗೆ ತೋರಿಸ್ಕೊಡ್ತೀನಿ. ಬಜೆಟ್ ಪ್ಲಾನಿಂಗ್ ಮಾಡಬೇಕಂದ್ರೆ ಮೊದಲು ಗಮನ ಇಟ್ಕೊಳ್ಳಿ ಎಷ್ಟು ಸ್ಯಾಲರಿ ಇದೆ ಅಂತ. ಮೊದಲು ನಮ್ಮ ಸ್ಯಾಲರಿ ಎಷ್ಟು ಅನ್ನೋದನ್ನು ಇದು ಅದ್ರ ಬಗ್ಗೆ ಗಮನ ಕೊಡಿ. ಆ ಸ್ಯಾಲರಿಯಲ್ಲಿ ನೀವು ಎಷ್ಟು ಸೇವ್ ಮಾಡಬೇಕು ಅನ್ನೋದನ್ನು ಮೈನಸ್ ಮಾಡಿ, ಆ ನಂತರ ಏನು ಉಳಿದಿದೆಯೋ ಅದು ನಿಮ್ಮ ಎಕ್ಸ್ಪೆನ್ಸಿವ್ ಆಗಿರುತ್ತೆ. ಸೊ ಯಾವಾಗಲೂ ಅಷ್ಟೇ ನಾವು ಎಷ್ಟನ್ನು ಅರ್ನ್ ಮಾಡಿದೀವೋ ಅದರಲ್ಲಿ ಒಂದು ಹತ್ತರಿಂದ ಐವತ್ತು ಪರ್ಸೆಂಟ್ ಅಷ್ಟು ದುಡ್ಡನ್ನು ನಾವು ಎತ್ತಿಡೋಕ್ಕೆ ನಾವು ಯೋಚನೆ ಮಾಡಬೇಕು. ಯಾವಾಗಲೂ ಅಷ್ಟೇ ಎಷ್ಟು ನಾವು ಸೇವ್ ಮಾಡ್ತೀವಿ ಅದು ಅಷ್ಟು ನಮಗೆ ಮುಂದೆ ಒಂದು ಯಾವುದಾದ್ರೂ ಒಂದು ಇದಕ್ಕೆ ನಮಗೆ ಹೆಲ್ಪ್ಫುಲ್ ಆಗಿರುತ್ತೆ. ಅದರಲ್ಲಿ ಕೆಲವರು ಎಲ್ಲರದು ಒಂದೇ ರೀತಿ ಆಗಲ್ಲ. ಕೆಲವರು ಹತ್ತು ಸಾವಿರ ಅರ್ನ್ ಮಾಡ್ತಾರೆ, ಕೆಲವರು ಇಪ್ಪತ್ತು ಸಾವಿರ ಅರ್ನ್ ಮಾಡ್ತಾರೆ, ಕೆಲವರು ಮೂವತ್ತು ಸಾವಿರ, ಕೆಲವರು ಐವತ್ತು ಸಾವಿರ, ಕೆಲವರು ಅದು ಕಂಪ್ಲೀಟ್ಲಿ ಡಿಪೆಂಡ್ಸ್ ಆನ್ ಫ್ರೆಂಡ್ಸ್. ಗಂಡ ಹೆಂಡತಿ ಇಬ್ಬರು ದುಡಿತಾ ಇರ್ತಾರೆ, ಹದಿನೈದು ಹದಿನೈದು ಸಾವಿರ, ಇಪ್ಪತ್ತು ಸಾವಿರ, ಮೂವತ್ತು ಸಾವಿರ ತನಕನೂ ದುಡಿತಾ ಇರ್ತಾರೆ. ಅವ್ರ ಸ್ಯಾಲರಿ ಅಷ್ಟಿರುತ್ತೆ. ಈಗ ಅವರಿಬ್ಬರು ಸೇರಿಬಿಟ್ಟು ಒಂದು ಮೂವತ್ತು ಸಾವಿರ ಅರ್ನ್ ಮಾಡ್ತಿದ್ದಾರೆ ಅಂದರೆ ಅದರಲ್ಲಿ ಅವ್ರು ಎಷ್ಟು ಅರ್ನ್ ಮಾಡ್ತಿದ್ದಾರೆ, ಅವ್ರಷ್ಟು ಸ್ಯಾಲರಿ ಇದೆ, ಎಷ್ಟು ಅರ್ನಿಂಗ್ ಇದೆ, ಅದರಲ್ಲಿ ಎಷ್ಟು ಪರ್ಸೆಂಟ್ ಅವ್ರು ಎತ್ತಿಡಬೇಕು ಅನ್ನೋದನ್ನ ಮೊದಲೇ ಗಮನ ಕೊಡಬೇಕು. ಇಷ್ಟು ಪರ್ಸೆಂಟ್ ಎತ್ತಿಡೋದಾದರೆ ಅದರಿಂದ ಅವರು ತುಂಬ ಚೆನ್ನಾಗಿ ಸೇವಿಂಗ್ ಮಾಡ್ಬೋದು. ಇಲ್ಲ ಅಂದರೆ ಅದರಲ್ಲಿ ನಾವೇನು ಒಂದು ಪ್ಲ್ಯಾನಿಂಗೇ ಮಾಡಿಲ್ಲ, ಬಜೆಟ್ ಪ್ಲ್ಯಾನಿಂಗೇ ಮಾಡಿಲ್ಲ, ಮನಿ ಸೇವ್ ಮಾಡೋದೇ ಇದು ಮಾಡಿಲ್ಲ ಅಂದರೆ ದುಡ್ಡಂತೂ ತುಂಬಾ ಎರ್ರಬಿರಿಯಾಗಿ ಖರ್ಚು ಮಾಡ್ಕೊಂಡು ಹೋಗ್ತಾರೆ. ಇಬ್ಬರು ಅರ್ನಿಂಗ್ ಇರುತ್ತೆ, ಇಬ್ಬರು ಕೈಯಲ್ಲೂ ದುಡ್ಡಿರುತ್ತೆ, ಅವ್ರ ಇಷ್ಟಕ್ಕೆ ಅವ್ರು ಖರ್ಚು ಮಾಡ್ತಾರೆ, ಇವ್ರ ಇಷ್ಟಕ್ಕೆ ಇವ್ರು ಖರ್ಚು ಮಾಡ್ತಾರೆ. ಸುಮ್ಮನೆ ಅದರೊಂದು ಪ್ಲ್ಯಾನಿಂಗ್ ಇರಲ್ಲ, ಬಜೆಟ್ ಪ್ಲ್ಯಾನಿಂಗ್ ಇರಲ್ಲ, ಮನಿ ಕೂಡ ಸೇವ್ ಆಗಲ್ಲ. ಅದಕ್ಕಾಗಿ ಈ ರೀತಿ ನಾವು ಇಷ್ಟು ಪರ್ಸೆಂಟ್ ಆಗಿ ನಾವು ಅದನ್ನು ಸೇವ್ ಮಾಡಬೇಕು ಅನ್ನೋದನ್ನು ನಾವು ಮೊದಲೇ ಒಂದು ಬಜೆಟ್ ಪ್ಲ್ಯಾನಿಂಗ್ ಮಾಡಿ ಇಟ್ಕೊಳ್ಳೋದ್ರಿಂದ ಮನೆ ಖರ್ಚು, ಸ್ಕೂಲ್ ಫೀಸ್ ಮತ್ತು ಎಲ್ಲ ರೀತಿಯ ಮನೆಯ ಎಲ್ಲ ರೀತಿಯ ಸಣ್ಣ ಪುಟ್ಟ ಖರ್ಚನ್ನು ಕೂಡ ನೀವು ಮೈಂಟೈನ್ ಮಾಡ್ಬೋದು. ಮತ್ತು ನಾವು ಹೌಸ್ ವೈಫ್, ನಾವು ಯಾವುದೇ ರೀತಿ ಕೆಲಸಕ್ಕೆ ಹೋಗಲ್ಲ ಅನ್ನೋರು ಕೂಡ ಸ್ವಲ್ಪ ಜನಕ್ಕೆ ಏನು ಅಂದರೆ ಅಷ್ಟೊಂದು ಅವರು ದುಡ್ಡು ಬಗ್ಗೆ ಎಲ್ಲ ಚಿಂತೆ ಮಾಡಲ್ಲ, ಹಸ್ಬೆಂಡ್ ತಂದು ಕೊಡ್ತಾರೆ ಕೈಯಲ್ಲಿ, ಅದರಲ್ಲಿ ಇಷ್ಟು ನೋಡಿ ಅದನ್ನು ಎತ್ತಿಡೋಕ್ಕೆ ಕೊಟ್ಟಿರ್ತಾರೆ. ಅದರಲ್ಲಿ ಹೆಂಗೆ ಬೇಕಂಗೂ ಖರ್ಚು ಮಾಡ್ತಾರೆ. ಅಂದರೆ ಎಲ್ಲ ರೀತಿಯೆಲ್ಲ ಒಂದು ಪ್ಲ್ಯಾನಿಂಗ್ ಇರಲ್ಲ, ಇದಕ್ಕೆ ಅಷ್ಟು ತೆಗೆಯೋದು, ಅದಕ್ಕೆ ಇಷ್ಟು ತೆಗೆಯೋದು, ಅದರಲ್ಲಿ ಏನು ಸೇವ್ ಮಾಡಬೇಕು, ಏನು ಯಾವ ರೀತಿ ಖರ್ಚು ಮಾಡಬೇಕು ಗೊತ್ತಾಗಲ್ಲ ಒಬ್ಬೊಬ್ಬರಿಗೆ. ಆ ಆ ಥರದವರಿಗಾಗಿ ಸ್ವಲ್ಪ ಹೆಲ್ಪ್ಫುಲ್ ಆಗಲಿ ಅಂತ ನಾನು ಈ ವಿಡಿಯೋ ಮಾಡ್ತಿರೋದು. ಫಸ್ಟ್ ಟೈಮಲ್ಲಿ ಈ ರೀತಿಯ ನನಗೂ ತುಂಬ ಟೆನ್ಷನ್ ಆಗ್ತಾಯಿತ್ತು. ಅದಾದಮೇಲೆ ನಾನು ಈ ರೀತಿ ಒಂದು ರಫ್ ಸ್ಕೆಚ್ ಹಾಕ್ಕೊಂಡು ಬಿಡ್ತಾಯಿದ್ದೆ. ಏನಾದರೂ ಈ ಮಂತ್ ಈ ರೀತಿ ಏನಾದರೂ ಖರ್ಚಿದೆ ಅಂದರೆ ಅದನ್ನು ಸ್ಕೆಚ್ ಹಾಕಿ ಒಂದು ಇಷ್ಟಿಷ್ಟು ಅಮೌಂಟ್ ನಾನು ಇದಕ್ಕೆ ಇಡಬೇಕು ಅಂತ ಟೋಟಲ್ ಅಮೌಂಟ್ನ ನಾನು ಇದು ಮಾಡಿ ಇಟ್ಕೊಳ್ತಿದ್ದೆ. ಮತ್ತು ಇದರಲ್ಲಿ ಎಷ್ಟು ಅಮೌಂಟ್ ಬಾಕಿ ಇರುತ್ತೆ, ಅದು ಇನ್ನೇನಾದರೂ ಒಂದು ಖರ್ಚಿದೆ ಇಲ್ಲ ಇನ್ನೇನಾದರೂ ಒಂದು ಕಡೆ ನಾವು ಆ ದುಡ್ಡನ್ನು ಹಾಕಬೇಕು ಅನ್ನೋದಾದರೆ ಅಲ್ಲಿಗೆ ಈಸಿಯಾಗಿ ನಾನು ಸೇವ್ ಮಾಡ್ಕೊಳ್ತಿದ್ದೆ. ಒಂದು ತಿಂಗಳು ಖರ್ಚು ಜಾಸ್ತಿ ಬಂದರೆ ಒಂದು ಕಮ್ ತಿಂಗಳು ಖರ್ಚು ಕಮ್ಮಿ ಬರುತ್ತೆ. ಅದು ಮನೆ ಖರ್ಚು ಬಿಟ್ಟು ಸೇವಿಂಗ್ ಬಿಟ್ಟು ಎಕ್ಸ್ಟ್ರಾ ಅಮೌಂಟ್ ಕೂಡ ನಾವು ಇಟ್ಕೋಬಹುದು. ಅದಕ್ಕಾಗಿ ನಾನೊಂದು ಸ್ಮಾಲ್ ರಫ್ ಸ್ಕೆಚ್ ಆಗಿ ನಾನು ಯಾವಾಗಲೂ ಮನೆಯಲ್ಲಿ ಮಾಡಿ ಇಟ್ಕೊಳ್ಳುವಂಥ ಒಂದು ರಫ್ ಸ್ಕೆಚ್ನ ಮಾಡಿ ಇಟ್ಕೊಂಡಿದ್ದೀನಿ. ಅದನ್ನು ಕೂಡ ನಿಮ್ಮ ಹತ್ರ. ಮತ್ತು ಈ ರೀತಿ ನಾನೊಂದು ರಫ್ ಸ್ಕೆಚ್ ಹಾಕೊಂಡಿರೋದು ನನ್ನ ಒಂದು ಅಭಿಪ್ರಾಯ. ನಿಮಗೆ ಇದರಲ್ಲಿ ಯಾವ ರೀತಿ ನಿಮಗೆ ಐಡಿಯಾಸ್ ಇದೆ ಆ ರೀತಿ ಕೂಡ ನೀವು ಮಾಡ್ಕೋಬಹುದು. ಇದು ನಾನು ನನಗೆ ಒಂದು ಐಡಿಯಾ ಸಿಗಲಿ ಅಂತ ನಾನು ಈ ರೀತಿ ಮಾಡಿ ಯಾವಾಗಲೂ ಸೇವ್ ಮಾಡ್ಕೊಳ್ತಿದ್ದೆ. ಅದು ಯಾವ ರೀತಿ ಮಾಡ್ತಿದ್ದೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನಮ್ ನಿಮಗೆ ನಾನೊಂದು ಮೂವತ್ತು ಸಾವಿರ ರೂಪಾಯಿ ಸ್ಯಾಲರಿ ಇಟ್ಟು ನಾನು ಎಲ್ಲ ರೀತಿಯ ಖರ್ಚುಗಳನ್ನು ಇದರಲ್ಲಿ ಅಡ್ಜಸ್ಟ್ ಮಾಡಿ ನಾನು ಬರೆದಿದ್ದೀನಿ. ಇದರಲ್ಲಿ ತುಂಬ ಕಮ್ಮಿ ಹೆಚ್ಚು ಕಮ್ಮಿ ಕೂಡ ಇರ್ಬೋದು, ಒಂದಕ್ಕೆ ಹೆಚ್ಚಾಗಿರ್ಬೋದು, ಒಂದಕ್ಕೆ ಕಮ್ಮಿ ಆಗಿರ್ಬೋದು. ಅಂದರೆ ನಾನು ಒಂದು ಎಕ್ಸಾಂಪಲಿಗಾಗಿ ಈ ರಫ್ ಸ್ಕೆಚನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಬನ್ನಿ ಈಗ ಆ ರಫ್ ಸ್ಕೆಚ್ ಏನನ್ನೋದನ್ನ ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡಿ ತೋರಿಸ್ತೀನಿ. ಈಗ ನಾನು ಸ್ವಲ್ಪ ಐಟಮ್ನ ಒಂದು ರಫ್ ಆಗಿ ಬರ್ಕೊಂಡಿದ್ದೀನಿ. ಅಂದರೆ ಮಂತ್ಲಿ ಇಷ್ಟು ಸಾಕಾಗಲ್ಲ, ಆದರೂ ಸ್ವಲ್ಪ ಐಟಮ್ಸ್ ಇರುತ್ತೆ. ಆದ್ರೂ ನಾನು ಒಂದು ರಫ್ ಇದು ತೊಗೊಂಡಿದ್ದೀನಿ ಅಷ್ಟೇ. ಮೊದಲನೇದಾಗಿ ನಾವು ನೋಡೋದಾದರೆ ಸ್ಯಾಲರಿ ಬಗ್ಗೆ ನೋಡ್ಕೋಬೇಕಾಗುತ್ತೆ. ಸ್ಯಾಲರಿ ಬಂದುಬಿಟ್ಟು ಮೂವತ್ತು ಸಾವಿರ ಇದೆ ಅಂತ ಅಂದ್ಕೊಳ್ಳಿ. ಮೂವತ್ತು ಸಾವಿರ ಅದರಲ್ಲಿ ನಾವು ಸ್ಯಾಲರಿಯಲ್ಲಿ ಮೈನಸ್ ಸೇವಿಂಗ್ನ ತಗೋಬೇಕು. ಸ್ಯಾಲರಿಯಲ್ಲಿ ಮೈನಸ್ ಸೇವಿಂಗ್ನ ಮಾಡಿಕೊಂಡು ಉಳಿದಿದ್ದನ್ನ ನಾವು ಎಕ್ಸ್ಪೆನ್ಸಸ್ ಆಗಿ ಇಟ್ಕೋಬೇಕು. ಗೊತ್ತಾಯ್ತಾ? ಈಗ ನಾವು ಸ್ಯಾಲರಿ ತರ್ಟಿ ತೌಸಂಡ್ ಇದೆ ಅಂದರೆ ಸೇವಿಂಗು ಒಂದು ಆರು ಸಾವಿರನಾದರೂ ಇಟ್ಕೋಬೇಕು. ನಾನು ಏನಕ್ಕೆ ಆರು ಸಾವಿರ ಅಂತಿದ್ದೀನಿ ಅನ್ನೋದನ್ನ ನಾನೀಗ ಎಕ್ಸ್ಪ್ಲೇನ್ ಮಾಡ್ತೀನಿ. ಎಕ್ಸ್ಪೆನ್ಸಸ್ ಅಂದರೆ ಒಂದು ಇಪ್ಪತ್ತ್ನಾಲ್ಕು ಸಾವಿರ, ಅಂದರೆ ಮೂವತ್ತು ಸಾವಿರದಲ್ಲಿ ಆರು ಸಾವಿರ ಹೋದರೆ ಇಪ್ಪತ್ತ್ನಾಲ್ಕು ಸಾವಿರ ಎಕ್ಸ್ಪೆನ್ಸಸ್ ಇರುತ್ತೆ ನಮ್ಮ ಹತ್ರ ಖರ್ಚಿಗೆ. ಇದರಲ್ಲಿ ನಾವು ಎಲ್ಲ ಐಟಮ್ನ ಮಾಡ್ಕೋಬೇಕಾಗಿ ನಾನು ಹೇಳ್ತಾ ಇದ್ದೀನಿ. ಅಂದರೆ ನಮ್ಮದು ಅದೇ ನಾನು ಆಗಲೇ ಹೇಳ್ದಾಗೆ ಮೂವತ್ತು ಸಾವಿರ ಸ್ಯಾಲರಿ ತಗೊಳ್ಳೋರು ಇರ್ತಾರೆ, ನಲ್ವತ್ತು ಸಾವಿರ ತಗೊಳ್ಳೋರು ಇರ್ತಾರೆ, ಐವತ್ತು ಸಾವಿರ ತಗೊಳ್ಳೋರು ಇರ್ತಾರೆ. ನಾನು ಇದೊಂದು ರಫ್ ಆಗಿ ಮೂವತ್ತು ಸಾವಿರ ತಗೊಂಡಿದ್ದೀನಿ. ಇದಕ್ಕೂ ಕಮ್ಮಿ ತಗೊಳ್ಳೋರು ಇರ್ತಾರೆ. ಎಲ್ಲ ನಮ್ಮ ಸ್ಯಾಲರಿ ಇದರಲ್ಲಿ ನಾವು ಅಡ್ಜಸ್ಟ್ ಮಾಡಿಕೊಂಡು ಈ ರೀತಿ ಮಾಡ್ಕೋಬೇಕಷ್ಟೆ. ಸ್ಯಾಲರಿಯಲ್ಲಿ ಈಗ ನಾವು ಸೇವಿಂಗ್ನ ಮೈನಸ್ ಮಾಡಿದ್ವಲ್ಲ, ರಿಮೂವ್. ಈಗ ನಮ್ಮದು ಮನೆಯಲ್ಲಿ ತುಂಬ ಜನ ಇದ್ದಾರೆ, ಎಲ್ಲರೂ ಸೇರಿ ಖರ್ಚನ್ನೆಲ್ಲ ಹಾಕ್ಕೊಳ್ತೀವಿ ಸ್ವಲ್ಪ ಸ್ವಲ್ಪ ಅನ್ನೋರು ಒಂದು ಫಾರ್ಟಿ ಪರ್ಸೆಂಟ್ ಆದರೂ ಸೇವಿಂಗ್ ಮಾಡ್ಕೋಬಹುದು, ಮಾಡ್ಕೊಳ್ಳೋಕ್ಕಾಗುತ್ತೆ ಆಗ ನಮಗೆ. ಇಲ್ಲ ನಮ್ಮ ಮನೇಲಿ ನಾವೇ ಎಲ್ಲ ನೋಡ್ಕೋಬೇಕು, ಅಷ್ಟೆಲ್ಲ ಸೇವಿಂಗ್ ಫಾರ್ಟಿ ಪರ್ಸೆಂಟ್ ಆಗಲ್ಲ ಅನ್ನೋರು ಒಂದು ಟೆನ್ ಪರ್ಸೆಂಟ್ ಆದರೂ ಮಾಡ್ಕೋಬೋದು ಫಸ್ಟ್ ಫಸ್ಟಾಗಿ. ಆಮೇಲೆ ಆಮೇಲೆ ನಮಗೆ ಒಂದು ಫಾರ್ಟಿ ಪರ್ಸೆಂಟ್ ಕೂಡ ಸೇವಿಂಗ್ ಮಾಡ್ಕೊಳ್ಳೋಕ್ಕೆ ಆಗ್ಬರುತ್ತೆ, ಅಂದರೆ ಸ್ಯಾಲರಿ ಕೂಡ ಹೆಚ್ಚಾಗ್ತಿದ್ದಂಗೆ. ಈಗ for example thirty thousand salary ನಾವು ತೊಗೊಂಡಿದ್ದೀವಿ ಅಲ್ವಾ. ಈಗ ಫಸ್ಟು ರೆಂಟ್ ತಗೊಳ್ತಾ ಇದ್ದೀನಿ. ರೆಂಟ್ ನನಗೆ ಗೊತ್ತಿರೋಂಗೆ ಒಂದು ಸಿಂಪಲಾಗಿರೋ ಒಂದು ಬೆಡ್ರೂಮ್, ಒಂದು ಹಾಲ್ ಆ ಥರ ಇರೋ ಒಂದು ಮನೆಗೆ ಒಂದು ಆರರಿಂದ ಏಳು ಸಾವಿರ ರೂಪಾಯಿ ಇದೆ. ನಾನೊಂದು ಆರು ಸಾವಿರ ರೂಪಾಯಿ ಹಾಕ್ಕೊಳ್ತೇನೆ. ಏನಕ್ಕಂದರೆ ನಾವು ಕಮ್ಮಿ ಇದ್ರಲ್ಲಿ ಮಾಡಬೇಕಲ್ಲ, ಅದಕ್ಕೆ ಹತ್ತು ಸಾವಿರ ರೂಪಾಯಿ ತನಕನೂ ಇದೆ ಬಾಡಿಗೆ ಬಂದುಬಿಟ್ಟು. ನಾನೊಂದು ಆರು ಸಾವಿರ ರೂಪಾಯಿ ಹಾಕಿದ್ದೀನಿ. ಎಲೆಕ್ಟ್ರಿಸಿಟಿ ಬಿಲ್ ಅಂದರೆ ನಾವೀಗ ಕೆಲ್ಸಕ್ಕೆ ಹೋಗ್ತಿದ್ದೀವಿ, ನಾವು ಜಾಸ್ತಿ ಗಂಡ ಹೆಂಡತಿ ಇಬ್ಬರೂ ಜಾಬ್ ಮಾಡ್ತಾಯಿದ್ದೀವಿ, ಮನೇಲೇನು ಅಷ್ಟು ಎಲೆಕ್ಟ್ರಿಸಿಟಿ ಏನು ಬರಲ್ಲ, ಏನು ಯೂಸ್ ಮಾಡಲ್ಲ ಅನ್ನೋರು ಅವರಿಗೆ ಕಮ್ಮಿ ಬರುತ್ತೆ. ಇಲ್ಲ ನಾವು ಮನೆಯಲ್ಲೇ ಇರ್ತೀವಿ, fridge, washing machine, T V, fan ಎಲ್ಲ ಆನಲ್ಲೇ ಇರುತ್ತೆ, ಎಲ್ಲ ಇದು ಮಾಡ್ತಾನೆ ಇರ್ತೀವಿ ಅನ್ನೋರಿಗೆ ಬಂದುಬಿಟ್ಟು ಒಂದು ಏಳ್ನೂರು ರೂಪಾಯಿ ಆದರೂ ಮಿನಿಮಮ್ ಬಂದೇ ಬರುತ್ತೆ ಅಲ್ವಾ. ಒಂದು ಏಳ್ನೂರು ರೂಪಾಯಿ ಆದರೂ ಮಿನಿಮಮ್ ಬಂದೇ ಬರುತ್ತೆ. ಮತ್ತು ಗ್ಯಾಸ್ ಬಂದುಬಿಟ್ಟು ಏಳ್ನೂರು, ಎಂಟುನೂರು, ಒಂಬೈನೂರು ಅಷ್ಟರಲ್ಲೇ ಇರುತ್ತೆ. ಆದರೆ ಕಮ್ಮಿ ಅಂತೂ ಆಗಲ್ಲ ಒಂಬೈನೂರಕ್ಕಿಂತ. ಒಂದು ಮಿನಿಮಮ್ ಒಂಬೈನೂರು ರೂಪಾಯಿ ಇಟ್ಕೊಂಡಿದ್ದೀನಿ. ಸಾವಿರ ರೂಪಾಯಿ ತನಕನೂ ಹೋಗೋ ಚಾನ್ಸಸ್ ಇದೆ ಗ್ಯಾಸಿಂದು. ಮಿಲ್ಕ್ ಮಿಲ್ಕ್ ಹಾಲಿಂದು ನೋಡೋದಾದರೆ ಸಣ್ಣ ಮಕ್ಕಳಿದ್ರೆ ಒಂದು ಲೀಟ್ರು ಹಾಲು ಬೇಕಾಗುತ್ತೆ, ಇಲ್ಲ ಅರ್ಧ ಲೀಟ್ರು ಸಾಕು. ಟೀ ಕಾಫಿ ಎಲ್ಲ ಜಾಸ್ತಿ ಯಾರು ಕುಡಿಯಲ್ಲ ಅನ್ನೋದಾದರೆ ಒಂದು ಅರ್ಧ ಲೀಟ್ರು ಹಾಲಾದರೂ ಡೈಲಿ ಬೇಕಾಗುತ್ತೆ. ಒಂದು ದಿನಕ್ಕೆ ಅರ್ಧ ಲೀಟ್ರು ಹಾಲು ಅಂದರೆ ಅದೇ ಮೂವತ್ತು ದಿನಕ್ಕೆ ಹಾಲು ಎಷ್ಟೊಂದು ಮೂವತ್ತು ರೂಪಾಯಿ ಇದೆ ಈಗ ಅರ್ಧ ಲೀಟ್ರು ಪ್ಯಾಕೆಟ್ ಆದ್ರೂ. ಮೂವತ್ತು ಇಂಟು ಮೂವತ್ತು ಅಂದರೆ ಒಂಬೈನೂರು ರೂಪಾಯಿ ಬೇಕೇ ಬೇಕಾಗುತ್ತೆ ಮಂತ್ಲಿ. ಇದು ಕೂಡ ಒಂಬೈನೂರು ರೂಪಾಯಿ. ಇಲ್ಲ ಮತ್ತು ಪೆಟ್ರೋಲ್, ಹಸ್ಬೆಂಡ್ ಜಾಬಿಗೆಲ್ಲ ಹೋಗೋದಾಗಿ ಪೆಟ್ರೋಲಿಗೆಲ್ಲ ಏನಾದರೂ ಖರ್ಚಾಗೋದಿದ್ದರೆ, ಈಗ ಡೈಲಿ ಪೆಟ್ರೋಲಿಂದು ರೇಟ್ ಎಲ್ಲ ನೋಡೋದಾದರೆ ಪೆಟ್ ಪೆಟ್ರೋಲಿಂದೊಂದು ಸಾವಿರದ ಐನೂರು ರೂಪಾಯಿ ಹಾಕ್ಕೊಳ್ತಾ ಇದ್ದೀನಿ ಮಂತ್ಲಿ. ಹೋಗ್ತಾ ಬರ್ತಾ ಆಟೋ ಖರ್ಚಾಗಿರ್ಬೋದು, ಇಲ್ಲ ಪೆಟ್ರೋಲಿಂದ ಆಗಿರ್ಬೋದು, ಎಲ್ಲ ಸೇರಿ ಇದೊಂದು ಮೈನ್ ಖರ್ಚು ಅಂತಲೇ ಹೇಳ್ಬೋದು. ಮತ್ತು ವೆಜಿಟೇಬಲ್ಸ್ ಮತ್ತು ಫ್ರೂಟ್ಸ್ ಅಂದರೆ ಅದಕ್ಕಂತೂ ಖರ್ಚು ಆಗೇ ಆಗುತ್ತೆ. ವೆಜಿಟೇಬಲ್ ಅಂತೂ ಇವಾಗ ಅಷ್ಟು ರೇಟ್ ಆಗಿದೆ, ಫ್ರೂಟ್ಸ್ ಕೂಡ ಅಷ್ಟೇ. ಇದಕ್ಕೊಂದು ರಫಾಗಿ ಅಮೌಂಟ್ ಅಂದರೆ ನಾನೊಂದು ಎರಡು ಸಾವಿರ ರೂಪಾಯಿ ಹಾಕಿದ್ದೀನಿ. ರೇಷನ್ ಬಂದುಬಿಟ್ಟು ಮೂರು ಸಾವಿರ ರೂಪಾಯಿಗಿಂತ ಕಮ್ಮಿ ಅಂತೂ ಬೀಳೋದೇ ಇಲ್ಲ ಮಂತ್ಲಿ. ಒಂದು ಟೈಮು ಮೂರು ಸಾವಿರ ಆಗುತ್ತೆ, ಒಂದೊಂದು ಟೈಮಿಗೆ ಎಣ್ಣೆ ಮತ್ತು ಅಕ್ಕಿ ಎಲ್ಲ ಸೇರಿಸ್ಕೊಂಡ್ರೆ ಐದು ಸಾವಿರ ರೂಪಾಯಿ ತನಕನೂ ಆಗೋದಾಗುತ್ತೆ. ಮತ್ತು ಇದ್ರ ಬಗ್ಗೆ ನಾನು ಸಪ್ರೇಟಾಗಿ ಒಂದು ವೀಡಿಯೋ ಕೂಡ ಮಾಡ್ತೀನಿ ನೆಕ್ಸ್ಟ್. ಏನಕ್ಕಂದರೆ ರೇಷನ್ ಮತ್ತು ಗ್ರೋಸರಿ ಐಟಮ್ಸ್ ಯಾವ ರೀತಿ ಲಿಸ್ಟ್ ಮಾಡೋದು, ಎಷ್ಟು ಐಟಮ್ ನಮಗೆ ಬೇಕಾದರೆ ಎಷ್ಟು ಐಟಮ್ನ ಉಳಿಸ್ಕೋಬಹುದು. ಮತ್ತು ನಾನ್ ವೆಜ್ ಬಂದುಬಿಟ್ಟು ನಾನು ಕೆ ಜಿ ಇನ್ನೂರು ರೂಪಾಯಿ ಆದರೆ ಮಂತ್ಲಿ ಅಂದರೆ ಒಂದು ನಾಲ್ಕು ವಾರ, ಒಂದು ಮಂತಿಗೆ ಎಷ್ಟು ವಾರ ಬರುತ್ತೆ, ನಾಲ್ಕು ವಾರದಲ್ಲಿ ನಾವು ಸಂಡೇ ಮಾತ್ರ ಮಾಡೋದು. ಒನ್ ಟೈಮ್ ಲೆಕ್ಕ ತೊಗೊಂಡ್ರೆ ಎಷ್ಟು, ಇದಕ್ಕೊಂದು ಎಂಟುನೂರು ಒಂಬೈನೂರು ರೂಪಾಯಿನ ಇಟ್ಕೊಳ್ಳೋಣ, ಎಂಟುನೂರು ಇಟ್ಕೊಳ್ಳೋಣ ಮಿನಿಮಮ್ ಸಾಕು, ಎಕ್ಸ್ಟ್ರಾ ಬೇಡ. ಎಂಟುನೂರು ರೂಪಾಯಿ ಹಾಕ್ಕೊಂಡಿದ್ದೀನಿ. ಮತ್ತು ಅದರ್ ಎಕ್ಸ್ಪೆನ್ಸ್ ಬಂದುಬಿಟ್ಟು ಡಾಕ್ಟ್ರಿಗಾಗಿರ್ಬೋದು, ಇಲ್ಲ ಮಕ್ಳಿಗೆ ಏನಾದರೂ ಕ್ಲಾತ್ ತೊಗೊಂಡ್ವಿ, ಇಲ್ಲಾಂದರೆ ಏನಾದರೂ ಎಕ್ಸ್ಟ್ರಾ ಚಾರ್ ಎಕ್ಸ್ಟ್ರಾ ಏನಾದರೂ ತೊಗೊಂಡ್ವಿ, ಇಲ್ಲ ಮಕ್ಕಳು ಟ್ಯೂಷನ್ ಫೀಸ್ ಇತ್ತು, ಅದಕ್ಕೆ ಟ್ಯೂಷನ್ ಫೀಸ್ ಅಂತೂ ಮಂತ್ಲಿ ಐನೂರು ರೂಪಾಯಿ ಬೇಕೇ ಬೇಕು. ಆ ಥರ ಎಲ್ಲ ಸೇರಿಬಿಟ್ಟು ಇದಕ್ಕೆ ನಾನು ಬಂದುಬಿಟ್ಟು ಒಂದು ಎರಡು ಸಾವಿರ ರೂಪಾಯಿ ಎಕ್ಸ್ಟ್ರಾ ಅಮೌಂಟಾಗಿ ಇಟ್ಕೊಳ್ತೀನಿ, ಆಯಿತಾ. ಇದೊಂದು ಎಕ್ಸ್ಟ್ರಾ ಅಮೌಂಟ್ ಆಯಿತು. ಲಾಸ್ಟ್ ಬಂದುಬಿಟ್ಟು ಇದೆಲ್ಲದು ನಾನು ಟೋಟಲ್ ಮಾಡ್ಕೊಂಡಾದಮೇಲೆ ನಾನು ನಿಮಗೊಂದು ಐಟಮ್ ಹೇಳ್ತೀನಿ, ಅದು ನೆಕ್ಸ್ಟ್ ಟೆಂತ್ ಇದು ಲಾಸ್ಟ್ ಬಂದುಬಿಟ್ಟು ಹೇಳ್ತೀನಿ. ಮೊದಲು ಇದನ್ನೆಲ್ಲದು ನಾನು ಟೋಟಲ್ ಮಾಡ್ಕೊಳ್ಳೋಣ. ಎಲ್ಲ ಅಮೌಂಟು ಸೇರಿ ಹದಿನೈದು ಸಾವಿರದ ಎಂಟುನೂರು ರೂಪಾಯಿ ಬಂತು ಅಲ್ವಾ, ಹದಿನೈದು ಸಾವಿರದ ಎಂಟುನೂರು ರೂಪಾಯಿ. ಈಗ ಇಪ್ಪತ್ತ್ನಾಲ್ಕು ಸಾವಿರದಲ್ಲಿ ಹದಿನೈದು ಸಾವಿರದ ಎಂಟುನೂರನ್ನ ಲೆಸ್ ಮಾಡೋಣ. ಇಪ್ಪತ್ತ್ನಾಲ್ಕು ಸಾವಿರದಲ್ಲಿ ಹದಿನೈದು ಸಾವಿರದ ಎಂಟುನೂರು ರೂಪಾಯಿ ಲೆಸ್ ಮಾಡಿದಾಗ ಎಂಟು ಸಾವಿರದ ಇನ್ನೂರು ರೂಪಾಯಿ ಬಂತು. ಈ ಎಂಟು ಸಾವಿರದ ಇನ್ನೂರು ರೂಪಾಯಲ್ಲಿ ಲಾಸ್ಟ್ ಐಟಮ್ ಏನಂದರೆ ಸ್ಕೂಲ್ ಫೀಸ್. ಸ್ಕೂಲ್ ಫೀಸಿಗಾಗಿ ನಾವು ಒಂದೇ ಸಲ ನಮಗೀಗ ಸ್ಕೂಲ್ ಫೀಸ್ ಒಂದು ಹದಿನೈದು ಸಾವಿರ ಇದೆ, ಸಾವಿರ ರೂಪಾಯಿ ಇದೆ ಅಂದ್ಕೊಳ್ಳಿ. ನಾವೀಗೆಲ್ಲ ಅಮೌಂಟು ಒಂದೇ ಸಲ ಕಟ್ಟೋಕ್ಕೆ ಆಗಲ್ಲ. ಈಗ ಈ ಎಂಟು ಸಾವಿರದ ಇನ್ನೂರು ರೂಪಾಯಲ್ಲಿ ನಾವು ಕಮ್ಮಿ ಅಂದ್ರೂ ಮೂರು ಸಾವಿರ ಮೂರು ಸಾವಿರದ ಇನ್ನೂರು ರೂಪಾಯಿನ ನಾವು ಸೇವ್ ಮಾಡಿ ಇಟ್ಕೋಬೋದು. ಒಂದು ಮೂರು ಸಾವಿರದ ಇನ್ನೂರು ರೂಪಾಯಿನ ನಾವು ಈ ಸ್ಕೂಲ್ ಫೀಸಿಗೆ ಅಂತ ಹಾಕಿದ್ರು ಎಷ್ಟು ನಮ್ಮ ಹತ್ರ ಅಮೌಂಟ್ ಬಾಕಿ ಇರುತ್ತೆ, ಒಂದು ಐದು ಸಾವಿರ ರೂಪಾಯಿ ನಮ್ಮ ಹತ್ರ ಬಾಕಿ ಇರುತ್ತೆ. ಈ ಬಾಕಿ ಇರುವ ಈ ಐದು ಸಾವಿರನ ನಾವು ನೆಕ್ಸ್ಟ್ ಮಂತಿಗೆ ನಾವು ಹಾಕೋಬೋದು ಇದನ್ನು. ಆಗ ನಮಗೆ ಅಮೌಂಟ್ ಇನ್ನೂ ಕೂಡ ಸೇವ್ ಆಗುತ್ತೆ. ಇದನ್ನು ಸೇವಿಂಗ್ ಅಮೌಂಟಾಗಿ ಇಟ್ಕೋಬೋದು. ಆದರೆ ಇಷ್ಟೆಲ್ಲ ಖರ್ಚನ್ನು ಬಿಟ್ಬಿಟ್ಟು ಎಕ್ಸ್ಟ್ರಾ ಏನಾದರೂ ಖರ್ಚಿದ್ರೆ ಇದರಲ್ಲಿ ನಾವು ಮಾಡ್ಕೋಬೋದು. ಐದು ಸಾವಿರ ರೂಪಾಯಲ್ಲಿ ಆರಾಮಾಗಿ ಮಾಡ್ಕೋಬೋದು. ಏನಕ್ಕಂದರೆ ಮಂತ್ಲಿ ಮೂರು ಸಾವಿರದ ಇನ್ನೂರು ರೂಪಾಯಿ ನಮಗೆ ಸ್ಕೂಲ್ ಫೀಸಿಗೆ ಕೂಡ ನಾವು ಎತ್ತಿಡ್ತಿದ್ದೀವಿ. ಮೂರು ಮೂರು ಸಾವಿರದ ರೂಪಾಯಿ ನಾವು ಕಟ್ತಾ ಹೋದರೆ ಆದಷ್ಟು ಬೇಗ ಹದಿನೈದು ಸಾವಿರದಲ್ಲಿ ಒಂದು ಎಷ್ಟು ಕಂತು ನಾವು ಒಂದು ನಾಲ್ಕೈದು ಕಂತನ್ನು ತೊಗೊಂಡ್ಬಿಟ್ಟು ಬೇಕಾದರೂ ನಾವು ಕ್ಲೋಸ್ ಮಾಡ್ಕೋಬಹುದು. ಇದಕ್ಕೂ ಕೂಡ ನಾನು ಸಪ್ರೇಟಾಗಿ ಒಂದು ವೀಡಿಯೋನ ಮಾಡ್ತೀನಿ, ಯಾವ ರೀತಿ ಪೈ ದುಡ್ಡನ್ನು ನಾವು money saving ಮಾಡ್ಬೋದು ಸ್ಕೂಲ್ ಫೀಸಿಗೋಸ್ಕರ ಅಂತ. ಇದ್ರ ಬಗ್ಗೆ ಕೂಡ ನಾನೊಂದು ಸಪ್ರೇಟ್ ವೀಡಿಯೋ ಮಾಡ್ತೀನಿ. ಮತ್ತು ಈ ರೆಂಟಿನ ಬಗ್ಗೆ ಹೇಳಿದೆ ನೋಡಿ, ಆರು ಸಾವಿರ ರೂಪಾಯಿ ಇದು ಕೂಡ ಇಲ್ಲ. ನಮ್ಮ ಸ್ವಂತ ಮನೆ ಇದೆ ಅಂದರೆ ಈ ಆರು ಸಾವಿರ ರೂಪಾಯಿನೂ ನಮಗೆ ಉಳಿತಾಯನೇ ಆಗೋದು. ಮತ್ತು ಎಲೆಕ್ಟ್ರಿಸಿಟಿ ಇಷ್ಟು ಬರಲ್ಲ ನಮಗೆ, ಇನ್ನೂರು ರೂಪಾಯಿ ಮುನ್ನೂರು ರೂಪಾಯಿ ಬರುತ್ತೆ ಅನ್ನೋರಿಗೆ. ಕರೆಂಟ್ ಬಿಲ್ ಬಗ್ಗೆ ನೋಡೋದಾದರೆ ಈಗ ಕರೆಂಟ್ ಬಿಲ್ ಕೂಡ ಇಲ್ಲ, ಫ್ರೀ ಆಗಿದೆ ಅಂದರೆ ನಾವು ಎಷ್ಟು ಕಮ್ಮಿ ಖರ್ಚು ಮಾಡ್ತೀವಿ ಅಷ್ಟು ನಮಗೆ ಝೀರೋ ಬ್ಯಾಲೆನ್ಸ್ ಬರ್ತಿದೆ. ಈ ದುಡ್ಡು ಕೂಡ ನಮಗೆ ಸೇವ್ ಆಗುತ್ತೆ, ಈ ದುಡ್ಡು ಸೇವ್ ಆಗುತ್ತೆ. ಗ್ಯಾಸ್ ಒಂದು ಒಂಬೈನೂರು ಒಂಬೈನೂರ ಐವತ್ತು ರೂಪಾಯಲ್ಲೇ ಆಗೋದು, ಅದಕ್ಕಿಂತ ಹೆಚ್ಚಿಲ್ಲ. ಮತ್ತು ಮಿಲ್ ಇದಂತೂ ಇಷ್ಟು ಬೇಕೇ ಬೇಕು. ಮತ್ತು ಪೆಟ್ರೋಲ್, ವೆಜಿಟೇಬಲ್ಸ್ ಮತ್ತು ಫ್ರೂಟಿಗಂತೂ ಇದು ಬೇಕೇ ಬೇಕು. ಇನ್ನೂ ಕಮ್ಮಿ ಇದೇ ಕಮ್ಮಿ ಆಗಿದೆ. ವೆಜಿಟೇಬಲ್ ಮತ್ತು ಫ್ರೂಟ್ಸಿಗಂತೂ ತುಂಬ ರೇಟಾಗಿದೆ ಈಗ. ರೇಷನ್ನು ಇದು ಅಷ್ಟೇ, ಇಷ್ಟು ಮಿನಿಮಮ್ ಬೇಕೇ ಬೇಕು. ಮತ್ತು ವೆಜ್ ನಾನ್ ವೆಜ್ಜು ಅಷ್ಟೇ, ಒಂದು ಎಂಟುನೂರು ಒಂಬೈನೂರು ಹಾಕಿದ್ರಿ ಒಂದು ಸಾವಿರ ರೂಪಾಯಿ ಒಳಗೆ ಅಂದ್ರೂ ಇದಕ್ಕೆ ಇದಕ್ಕೂ ಬ್ಯಾಲೆನ್ಸ್ ಆಗುತ್ತೆ. ಹಿಂಗೆ ನಾವೊಂದು ಐದು ಸಾವಿರ ರೂಪಾಯಿನಾದರೂ ಮನೆಯಲ್ಲಿ ಎತ್ತಿಡ್ಬೋದು. ಮಕ್ಕಳಿರೋ ಮನೇಲಿ ಎಕ್ಸ್ಟ್ರಾ ಅಮೌಂಟ್ ಕೂಡ ಬೇಕಾಗುತ್ತಲ್ವ. ಈ ಐದು ಸಾವಿರ ರೂಪಾಯಿನ ನಾವು ಎಷ್ಟು ಕಮ್ಮಿ ಖರ್ಚು ಮಾಡ್ತೀವೋ ಅಷ್ಟು ಒಳ್ಳೇದಿಲ್ಲ. ನಾವೆಲ್ಲಾದರೂ ಹೋಗ್ತೀವಿ, ಮಂತ್ಲಿ ಒಂದು ಸಲ ಎಲ್ಲಾದರೂ ಹೋಗೋಕ್ಕೆ, ಏನಾದರೂ ಖರ್ಚಿಗೆ, ಯಾವುದಾದ್ರೂ ಫಂಕ್ಷನಿಗೆ ಎಲ್ಲಿಗಾದರೂ ಹೋದ್ವಿ ಅನ್ನೋದಕ್ಕಾಗಿ ಇದನ್ನು ಕೂಡ ಹಾಕ್ಬೋದು. I hope friends ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಪ್ಲೀಸ್ ಇಷ್ಟ ಆಗಿದ್ದರೆ ಒಂದೇ ಒಂದು ಲೈಕ್ ಮಾಡಿ, ಮತ್ತು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿ, ಆಲ್ ಅನ್ನೋ ಬಟನ್ನ ಕ್ಲಿಕ್ ಮಾಡಿ ಇಟ್ಕೊಳ್ಳಿ. ಮತ್ತು ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. Thank you for watching friends. Take care, bye.